ಸರ್, ಹೊಂದಾಣಿಕೆ ರಾಜಕಾರಣ ಅಂತ ಹೇಳಿದ್ರಲ್ಲ, ಬೆಳಗ್ಗೆ ಪ್ರೆಸ್ ಮೀಟ್ ಮಾಡುವಾಗ ರಮಾನಾಥ್ ರೈ ಅವರು ಹೇಳಿದ್ರು.
ಅಲ್ಲ, ಅದು ಗೊತ್ತಿಲ್ಲ ಇವ್ರೆ.
ಕೂಡ ಹೊಂದಾಣಿಕೆ ರಾಜಕಾರಣ.
ಸರಿ ಸರ್, ನಾನು ನನ್ನ ಪ್ರೆಸ್ಸಲ್ಲಿ ಮಾಡ್ತಾ ಇರೋದು.
ಅಲ್ಲ, ಇದು ಪ್ರಶ್ನೆ ಅಂತ.
ಏನು?
ಬೆಳಿಗ್ಗೆ ರೈಗಳು ಮಾತಾಡುವಾಗ ಈ ಜಿಲ್ಲೆಯಲ್ಲೂ ಹೊಂದಾಣಿಕೆ ರಾಜಕಾರಣ
ಬೆಳಗ್ಗೆ
ಅದು ಅವ್ರ ಹತ್ರನೇ ಕೇಳ್ಬೇಕು, ಯಾರ ಹತ್ರ ಹೊಂದಾಣಿಕೆ ಮಾಡಿದ್ದಾರೆ ಅಂತ ಹೇಳಿ.
ಆಗ್ಲೇ ಕೇಳ್ಬೇಕಿತ್ತು ಅವ್ರ ಹತ್ರ.
ಸರ್, ನೀವು ಕೇಳಬೇಕಿತ್ತು ಯಾರ ಹತ್ರ ಹೊಂದಾಣಿಕೆ ಮಾಡಿದ್ದಾರೆ, ಅವ್ರು ಯಾರನ್ನಾದ್ರೂ ಮಾಡಿದ್ದಾರೆ ಅಂತ ಅವರನ್ನೇ ಕೇಳಬೇಕಿತ್ತು. ಅವರಿಂದನೇ ಉತ್ತರ ತಗೊಳ್ಬೇಕೇ ಹೊರತು.
ಪೂಂಜರವರು ಹಾಗೆ ಅಲ್ಲ, ಪೂಂಜರವರು ಹರೀಶ್ ಹರೀಶ್ ಪೂಂಜರವರು ಹಾಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಜಿಲ್ಲೆಯಲ್ಲೂ ನಮ್ಮ ನಾಯಕರ
ಅಲ್ಲ, ನಮಗೆ ಆ ರೀತಿ ಗೊತ್ತಿಲ್ಲ. ಹರೀಶ್ ಪೂಂಜ ಏನ್ ಹೇಳಿದ್ರು?
ನಮ್ಮ ಭಾಷಣದಲ್ಲಿ
ರಾಷ್ಟ್ರದ ಮಹಾತ್ಮ ಗಾಂಧಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಸ್ವತಂತ್ರ ದಿನಾಚರಣೆಯಲ್ಲಿ.
ಮಾತಾಡಿದ್ದಾರೆ.
ಹಾ.
ಹಾಗಾಗಿ ಅವ್ರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ಆರೋಪ ಮಾಡುವಾಗ ಅದರ ಜೊತೆಗೆ ಜಿಲ್ಲೆಯಲ್ಲಿ ಕೂಡ ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ, ಇದನ್ನ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಬೇಕು.
ಹೊಂದಾಣಿಕೆ ರಾಜಕಾರಣ ಗಮನಿಸಬೇಕು ಅಂತ.
ಕರೆಕ್ಟ್ ಆಗಿ ಸ್ಪಷ್ಟೀಕರಣ ಕೇಳಬೇಕಿತ್ತಾಗಿತ್ತು. ಯಾಕೆ ಬಿಟ್ರಿ? ನಮ್ಮ ಹತ್ರ ಕೇಳಿದ್ರೆ ಅವ್ರು ಏನು ಯಾವ ಅರ್ಥದಲ್ಲಿ ಮಾತಾಡಿದ್ದಾರೆ?
ಅಲ್ಲ, ನಾನು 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 ಆ್ಯಕ್ಚುಲಿ ನಾನು ನಿನ್ನೆ ಅಮೇರಿಕದಿಂದ ಬಂದಿದ್ದು. ಹದಿನೈದು ದಿವಸಗಳ ಕಾಲ ಅಮೇರಿಕದಲ್ಲಿದ್ದೆ. ಇಂಟರ್ನ್ಯಾಷನಲ್ ಲೆಜಿಸ್ಲೇಟರ್ಸ್ ಕಾನ್ಫರೆನ್ಸಲ್ಲಿ ನಾನು ಮತ್ತು ನಮ್ಮ ಸ್ಪೀಕರು ಸಹಿತ ಹತ್ತು ಜನ ಅಲ್ಲಿ ಭಾಗವಹಿಸಿದ್ವಿ. ಇದ್ರ ಬಗ್ಗೆ ಅವರು ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ನಾವು ಮಹಾತ್ಮ ಗಾಂಧಿಯವರು ಚರಕದ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಅದಕ್ಕೆ ಖಂಡಿತವಾಗಿಯೂ ಅದನ್ನು ಖಂಡಿಸ್ತೇನೆ. ಅದಕ್ಕಿಂತ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ನನಗೆ ಏನು
ಜಿಲ್ಲೆಯ
ಆರೇಳು
ಪೂಂಜಾ ವಿರುದ್ಧ ಸತತ ಕೇಸ್ ಆಗ್ತಾ ಇದೆ, ಆದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಇಲ್ಲಿ ಹೊಂದಾಣಿಕೆ ರಾಜಕಾರಣ ಅಂತ ಅವ್ರು
ಆಗ್ತಾ ಇದೆ ಅಂತ ಅವ್ರು ಹೇಳೋದು.
ಕಾನೂನು ಕ್ರಮ ಕೋರ್ಟ್ ಮಾಡಬೇಕು, ಪೊಲೀಸ್ ಮಾಡಬೇಕು.
ಅಲ್ಲ, ಅದಕ್ಕೆ ಇದಕ್ಕೆ ಹೊಂದಾಣಿಕೆ ರಾಜಕಾರಣ ಏನು ಬರ್ತದೆ?
ಮಾಜಿ ಸಚಿವರೇ ಅದು ಆರೋಪ ಮಾಡಿರೋದು, ಸ್ಟೇಟ್ಮೆಂಟ್ ಅವರು ಆ ಥರ ಕೊಟ್ಟಿದ್ದಾರೆ.
ಅಲ್ಲ, ಸ್ಪಷ್ಟೀಕರಣ ಯಾಕೆ ನೀವು ಕೇಳಲಿಲ್ಲ ಅಂತ?
ಅಲ್ಲ, ನನಗೀಗ ರಮಣ
ಅವರೇ ಹೇಳ್ಬೇಕಲ್ಲ ಅದಕ್ಕೆ ಸ್ಪಷ್ಟೀಕರಣ. ನಾವು ಎಲ್ಲಿ ನಾವು ಅವ್ರು ಯಾವ ಅರ್ಥದಲ್ಲಿ ಮಾತಾಡಿದ್ದಾರೆ ನಮ್ಗೆ
ಉತ್ತರ ಕೊಡ್ಲಿಲ್ಲ ಅದಕ್ಕೆ.
ಕೊಡ್ಲಿಲ್ವಾ? ಹಾಗಾದ್ರೆ ಅದು ಅದಕ್ಕೆ ನಮ್ಮ ಹತ್ರ ಉತ್ತರ ಬಯಸಿದ್ರೆ ನಾವೇನು ಮಾಡ್ತೀವಿ?
ಅಲ್ಲ, ನಿಜ ನನಗೆ ಗೊತ್ತಿಲ್ಲ. ಅಲ್ಲ, ನಮಗೆ ಗೊತ್ತಿಲ್ಲ.
ಅವರು ಮಾತಾಡಿದ್ರೆ
ಅಲ್ಲ, ಈಗ ನೋಡಿ, ಈಗ ಈಗ ನಾನು
ನಾವು ಸ್ಪಷ್ಟೀಕರಣ ಕೊಡ್ಲಿಲ್ಲ.
ಅವರು ಮಾಜಿ
ಅಲ್ಲ, ಯಾರ ಹತ್ರ? ಹರೀಶ್ ಪೂಂಜರ್ ಹತ್ರ ಹೊಂದಾಣಿಕೆ ಅಂತ.
ಒಟ್ಟಲ್ಲಿ ನಡೀತಾ ಇದೆ.
BJP ಜೊತೆ BJP ಜೊತೆ ಹೊಂದಾಣಿಕೆ ರಾಜಕಾರಣ ಆಗ್ತಾ
ರಾಜಕಾರಣ ನಡೀತಾ ಇದೆ.
ಅಲ್ಲ, BJP ಜೊತೆ ಹೊಂದಾಣಿಕೆ ಆಗುವಂಥದ್ದು ಏನ್ ನಡೀತಾ ಇದೆ ಇಲ್ಲಿ?
ಇದೆ. ಅದು ನೀವು ಹೇಳ್ಬೇಕು ಅಂತ, ನೀವು ಕಾರ್ಯಾಧ್ಯಕ್ಷ
ನನಗೆ ಗೊತ್ತಿಲ್ಲಪ್ಪ, ಅಲ್ಲ, ನನಗೆ ಗೊತ್ತಿಲ್ಲ BJP ಜೊತೆ ಹೊಂದಾಣಿಕೆ ಯಾವ ವಿಷಯದಲ್ಲಿ ಆಗ್ತದೆ ಅಂತ ಗೊತ್ತಿಲ್ಲ.
ನಮ್ಗೇನು ಗೊತ್ತಿಲ್ಲ. ಇನ್ನೊಮ್ಮೆ ಅವರು ಪ್ರೆಸ್ ಮಾಡುವಾಗ ಅವ್ರ ಹತ್ರನೇ ಕೇಳಿ.
ಅವ್ರ ಹತ್ರ ಕೇಳಿದೇವ.
ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ.
ಅದಾದ ಹೊಂದಾಣಿಕೆ ಇದೆ.
ಸ್ನೇಹಿತರೆ,
ಹಾಗಾದ್ರೆ ಇಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಸರಿ ಇಲ್ಲ ಅಂತ ಆಯ್ತು.
ಇಲ್ಲ, ಬಾರಿ ನನಗೆ ಗೊತ್ತಿಲ್ಲ ಇದರಲ್ಲಿ.
ಕಾನೂನು ಒಂದು ವಿಷಯ, ಕಾನೂನು ಪ್ರಕಾರ ಅವನ ಮೇಲೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಕಾನೂನು ಕ್ರಮ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ಜಿಲ್ಲೆಯ ಯಾವ ನಾಯಕರಿಂದಲೂ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರ ಮೇಲೂ ಕಾನೂನು ಕ್ರಮವನ್ನು ಜಿಲ್ಲೆಯ ನಾಯಕರಿಂದ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
ಇಜ್ಜಿಡ.